Hi, hello, ನಮಸ್ಕಾರ. ನಾನು R J Rashmi from Super Hits ninety three point five Red F M and right now ನಾನಿದ್ದೀನಿ J S S A H E R, ನಮ್ಮ ಮೈಸೂರಿನ ಬನ್ನಿ ಮಂಟಪ ಹತ್ರ ಇರುವಂಥ ಕ್ಯಾಂಪಸ್. ಸೊ ಎಲ್ಲ ಫ್ಯೂಚರ್ ಡಾಕ್ಟರ್ಸ್ ಕೂಡ ನನ್ನ ಜೊತೆನಲ್ಲಿದ್ದಾರೆ. Actually handsome doctors and beautiful female doctors ಕೂಡ ಇಲ್ಲಿದ್ದಾರೆ. Hello, good morning. ಇಷ್ಟೊಂದು ಡಲ್ ಆಗಿದ್ದಾರೆ, ಬೇಜಾರಾಗ್ತಾ ಇದೆ. Come on, make some noise. Very good morning. Okay, ಇರಲಿ, ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಎಸ್, ರೈಟ್ ನಾವು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ ನಮ್ಮ anti tobacco ಕ್ಯಾಂಪೇನ್ ಶುರು ಆಗಿದೆ. ಸೊ ಇವತ್ತು ಈ ಒಂದು ಅವೇರ್ನೆಸ್ ಕಾರ್ಯಕ್ರಮನ ಮಾಡೋದಕ್ಕೋಸ್ಕರ J S S A H E ಆರ್ಗೆ ನಾವು ಬಂದಿದ್ದೀವಿ. And I must say thank you so much ಈ ಒಂದು ಆಪರ್ಚುನಿಟಿನ ಕೊಟ್ಟಿರೋದಕ್ಕೆ. ರೈಟ್ ನಾವು ನಮ್ಮ ಟೂ ವೀಲರ್ ಪಾರ್ಟ್ನರ್ ಕೂಡ ಆಗಿರುವಂಥ ಫಿನಿಕ್ಸ್ ಸುಜುಕಿ ಅವರು ಒಂದು ಟೆಸ್ಟ್ ಡ್ರೈವ್ಗೆ ಅಂತ ಹೇಳಿ ಬೈಕ್ನೆಲ್ಲ ತೊಗೊಂಡು ಬಂದಿದ್ದಾರೆ ಇಲ್ಲಿಗೆ. ವೆರಿ ಗುಡ್ ರೈಡರ್, ನನಗೆ ತುಂಬ ಖುಷಿ ಆಯಿತು. ಆ್ಯಸ್ ಅ ರೈಡರ್ ನನಗೆ ಅವ್ರನ್ನ ನೋಡಿದಾಗ ಆ ಎಂಥ ಕೂಲ್ ರೈಡ್ ಮಾಡಿದ್ರು ಗೊತ್ತಾ. ಡಾಕ್ಟರ್ ಚಾರುಮತಿ, ಹಾಯ್ ಡಾಕ್ಟರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಓಕೆ, ನಾನು ಸೂಪರ್ ಆಗಿದ್ದೀನಿ. ನೀವು ಎಲ್ಲಿಯವರು, ಯಾವ ಊರವರು?
ನಾನು ಬ್ಯಾಂಗ್ಳೂರು.
ಬ್ಯಾಂಗ್ಳೂರವರು. ಓಕೆ, ನಮ್ಮ ಕನ್ನಡದವರು. ಖುಷಿ ಆಗುತ್ತಪ್ಪ ಕನ್ನಡದವ್ರ ಜೊತೆನಲ್ಲಿ ಮಾತಾಡಬೇಕಾದ್ರೆ. ಅಲ್ಲ, ಎಲ್ಲರೂ ಕನ್ನಡ ಚೆನ್ನಾಗಿ ಕಲ್ತಿದ್ದಾರೆ. ಡಾಕ್ಟರ್ ಸ್ಫೂರ್ತಿ, ಕಮ್ here, ಬನ್ನಿ ಬನ್ನಿ. Doctor Spoorthi, doctor Kamakshi, come. Okay, yes doctor ಹೇಳಿ, ಏ ಇವಾಗ ಗಾಡಿನ ರೈಡ್ ಮಾಡಿದ್ರಿ, ನಮ್ಮ ಒಂದು ಎ ಟಿ ಸಿ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಹೇಗಿತ್ತು ಒಂದು ಅನುಭವ ನಿಮಗೆ?
ತುಂಬ ಚೆನ್ನಾಗಿದೆ ಗಾಡಿ. ಹಾಂ, ಹ್ಞೂ, ಓಡ್ಸ್ ಆಲ್ರೆಡಿ ತೊಗೊಂಬಿಟ್ಟೆ.
ಚೆನ್ನಾಗಿದೆ ಅಲ್ಲ? ತಗೋಬೇಕು ಅಂತ ಏನು ಪ್ಲಾನ್ ಇಲ್ವಾ? ತೊಗೊಂಬಿಟ್ಟಿದ್ದೀರಾ? ಓಕೆ, ಸೊ ಇವಾಗ tell me one thing. So ನೀವೆಲ್ಲರೂ ಕೂಡ ಈ ಒಂದು ಮೆಡಿಕಲ್ ಫೀಲ್ಡಲ್ಲಿ ಸಾಕಷ್ಟು ಹೆಸರು ಮಾಡ್ತಾ ಇದ್ದೀರಾ ಆ್ಯಂಡ್ ತುಂಬ ಸರ್ವಿಸ್ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀರಾ. ದೋ ಈ ಪ್ಯಾಕೆಟ್ ಮೇಲೆ ತಂಬಾಕು ಬಿಟ್ಟಾಕು, ಆರೋಗ್ಯಕ್ಕೆ ಹಾನಿಕರ ಅನ್ನುವಂಥ ಮೆಸೇಜ್ ಇದ್ರೂ ಕೂಡ, ಬಟ್ ಸ್ಟಿಲ್ ಯಂಗ್ಸ್ಟರ್ಸಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಟಿಲ್ ಟುಡೇ ಅವ್ರು ಯೂಸ್ ಮಾಡ್ತಾನೆ ಇದ್ದಾರೆ. ಸೊ ಏನು ರೀಸನ್ ಇರ್ಬೋದು ನಿಮ್ಮ ನಿಮ್ಮ ಪ್ರಕಾರ?
ಅದು ಚಿಕ್ಕ ವಯಸ್ಸಿಂದ ಅಡಿಕ್ಷನ್ ಆಗಿ ಆಗಿ ಇವಾಗ ಬಿಡೋಕ್ಕಾಗದೆ ಸ್ವಲ್ಪ ಜನ ಇರ್ತಾರೆ.
ಹ್ಞೂ
ಮತ್ತು ಅದೇ ಫ್ರೆಂಡ್ಸ್ ಎಲ್ಲ ಮಾಡ್ತಾರೆ ಅಂತ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ತಪ್ಪೇ, ಬಟ್ ಮಾಡಿ ಹೆಂಗೆ ನಿಲ್ಲಿಸ್ಬೇಕು ಅಂತ ಗೊತ್ತಾಗಲ್ಲ.
ಓಕೆ ಓಕೆ ಯಾಕೆ ಈ ಒಂದು ಸ್ಟೇಟಸ್ ಅನ್ನೋ ವಿಚಾರ ಬಂತು ಅಂತಂದಾಗ ಈ ಒಂದು smoke ಅನ್ನೋದೇನೇ ಫಸ್ಟ್ ಅವ್ರ ಆಪ್ಷನ್ ಆಗುತ್ತೆ.
ಹೇಳೋದು ಹೇಳ್ತೀವಿ, ಬಟ್ ಕೇಳೋದು ಅವರಿಷ್ಟ.
ಒಂದು ಟೆನ್ಷನ್ನ ಫ್ರೀ ಮಾಡ್ಕೊಳ್ಳೋಕ್ಕಾಗಲಿ, ಒಂದು ಸ್ಟ್ರೆಸ್ನ ಹೊರಗಡೆ ಹಾಕೋದಕ್ಕಾಗಲಿ. Why as a medical student what you feel, ಏನಕ್ಕಿರ್ಬೋದು?
ಅದೇ again addiction And nicotine ಇಂದ ಸಿಗೋ ಡೋಪಮಿನ್ ಹಿಟ್ಟಿಂದ ಎಲ್ಲ ಅದನ್ನೇ ಮಾಡಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
Addiction. ಓಕೆ
ಹೆಲ್ಪ್ ಮಾಡ್ಬೇಕು ಯಾರಾದರೂ ಸ್ಟಾಪ್ ಮಾಡೋಕ್ಕೆ. ಅಂದರೆ ಚಿಕ್ಕ ವಯಸ್ಸಲ್ಲೇ ನಿಲ್ಲಿಸ್ಬಿಡ್ಬೇಕು, ಮಾಡೋಕ್ಕೆ ಬಿಡಬಾರ್ದು ಅಂತ.
okay very nice, thank you so much ನಿಮ್ಮ ಉತ್ತರಕ್ಕೆ. ಡಾಕ್ಟರ್ ಸ್ಫೂರ್ತಿನ ಮಾತಾಡ್ಸೋಣ ಬನ್ನಿ. ಡಾಕ್ಟರ್ ಪ್ಲೀಸ್ ಬನ್ನಿ ಬನ್ನಿ ಬನ್ನಿ. ಕಾಮಾಕ್ಷಿ ಮ್ಯಾಮ್ ಬನ್ನಿ. ಎಸ್ ಡಾಕ್ಟರ್ ಸ್ಫೂರ್ತಿ, ಈಗ ನಾನು ಅವರ ಕೇಳಿದಂಥ ಪ್ರಶ್ನೆನ ನಿಮಗೆ ಕೇಳೋದಕ್ಕಿಂತ ಹೆಚ್ಚಾಗಿ ಈಗ ಪಬ್ಲಿಕಲ್ಲಿ ಸಾಕಷ್ಟು ಅವೇರ್ನೆಸ್ನ ನಾವು ಕೊಡ್ತಾ ಇರ್ತೀವಿ, ಬಟ್ ಅವ್ರಿಗೆ ಗೊತ್ತಿರುತ್ತೆ ಅದು ತಪ್ಪು ಅಂತ ಗೊತ್ತಿದ್ರೂ ಕೂಡ ನಿಮ್ಮ ಪ್ರಕಾರ ನಿಮ್ಗೇನಾದ್ರು ಅವಕಾಶ ಸಿಕ್ಕಿದ್ರೆ, ಯಾರಾದರೂ ಲೈಕ್ ಏನೋ ಆಕ್ಟಿವ್ ಸ್ಮೋಕರ್ ಸಿಕ್ಕಿದ್ರೆ ಅವ್ರಿಗೆ ನೀವು ಏನಂತ ಮೆಸೇಜ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ಲೈಕ್ ಎಲ್ಲರೂ ಮಾತು ಕೇಳಲ್ಲ. ಲೈಕ್ if they listen, ಈಗ ಹೇಳ್ಬೋದು, ಈ ಥರ ಥಿಯೇಟರ್ಸು ಇಲ್ಲ ಪಬ್ಲಿಕ್ ಪ್ಲೇಸಸಲ್ಲಿ ಇದ್ದಾಗ ಈ ಥರ smoke ಮಾಡಬಾರ್ದು, ಇನ್ನೊಬ್ರಿಗೆ ಹಾರ್ಮ್ ಆಗುತ್ತೆ ಅಂತ ಹೇಳ್ಬೋದು. But who don't listen, we can't tell anything to them.
Okay, so ಇಲ್ಲಿ ಆಕ್ಟಿವ್ ಸ್ಮೋಕರ್ಗಿಂತ ಪ್ಯಾಸಿವ್ ಸ್ಮೋಕರ್ಗೂ ಕೂಡ ತುಂಬಾ ಒಂದು ಪ್ರಾಬ್ಲಮ್ ಫೇಸ್ ಆಗ್ತಾ ಇರುತ್ತೆ. ಸೊ ನಿಮಗೆ ವಾಯ್ಸ್ ರೈಸ್ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ನೀವು ಯಾವ ರೀತಿ ಸ್ಟ್ರಾಂಗ್ ಆಗಿ ಅನ್ಸುತ್ತೆ, ನೀವು ತುಂಬ ಸೈಲೆಂಟ್ ಅಂತ, ತುಂಬ ಹೌದಾ ಇಲ್ವಾ? No, I you proved me wrong. Okay, ಯಾವ ಥರ ವಾಯ್ಸ್ ರೈಸ್ ಮಾಡಿ ಅವ್ರಿಗೆ ಹೇಳ್ತೀರಾ?
ಸಿ, ನಾವು ಒಳ್ಳೆ ಮಾತಲ್ಲಿ ಒಂದ್ಸಲ ಹೇಳ್ಬೋದು, ಇಲ್ಲ ಅಂದರೆ ಲೈಕ್ ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಮಾಡಲ್ಲ, ಹೇಳ್ಬೋದು. ಇಲ್ಲ ಅಂದರೆ ಲೈಕ್ ಅಲ್ಲಿ ಯಾರು ಅಥಾರಿಟಿ ಇರುತ್ತೆ ನೋಟಿಸ್ ತರ್ಬೋದು ಅಷ್ಟೇ.
Okay, very nice. Doctor Kamakshi ಅವ್ರನ್ನ ಕೇಳೋಣ. ಎಸ್ ಕಾಮಾಕ್ಷಿ ಮ್ಯಾಮ್, ನಿಮ್ಗೇನಾದ್ರು ಅವಕಾಶ ಸಿಕ್ಕಿದ್ರೆ, ನಿಮ್ಗೇನೋ ವಾಯ್ಸ್ ರೈಸ್ ಮಾಡಿ ಮಾತಾಡೋಕೆ ಅವಕಾಶ ಸಿಕ್ಕಿದ್ರೆ, ತುಂಬ ಇರಿಟೇಟ್ ಆಗ್ತಾ ಇರುತ್ತೆ, ಅವ್ರು smoke ಎಲ್ಲ ಮಾಡ್ತಿರ್ತಾರೆ.
Understand Kannada.
Okay, if they like if they are irritating you with the like you know smoking stuff in ವಿಚಾರದಲ್ಲೆಲ್ಲ, so what you would like to say? So what is your voice to them?
It's very injurious to health, so they should stop that because it
But still they are not stopping. You are telling them in many ways, but still they don't to stop it.
uh, because it's injurious to other people also. So they have to like control it in public places at least, so that uh, other other people are at least saved from
Any particular dialogue from Doctor Kamakshi to tell them? Hey,
it. <laughs> No.
no.
She is very silent.
<laughs> You're very silent. Huh? <laughs> I thought she is violent and you are silent. <laughs> Okay. Okay. Thank you. Thank you, doctor. Thank you so much. Yes. ಇನ್ನು ಸಾಕಷ್ಟು ಜನನ ಇದೇ ರೀತಿ ಮಾತಾಡಿಸ್ತಾ ಇರೋಣ. ನಮ್ಮ ಎಲ್ಲ ಆರ್ಜೆಸ್ ಕೂಡ ಸಾಕಷ್ಟು ಜಾಗಗಳಿಗೆ ಹೋಗ್ತಾ ಇರ್ತಾರೆ. ಈ ಒಂದು anti tobacco ಕ್ಯಾಂಪೇನ್ನ ತುಂಬಾ ಒಂದು ಬಿಗ್ಗೆಸ್ಟ್ ಇನಿಷಿಯೇಟಿವ್ ಆಗಿ ತೊಗೊಂಡಿರುವಂಥ ರೆಡ್ ಎಫ್ ಎಮ್ಗೆ ಮತ್ತೊಮ್ಮೆ thanks ಅಂತ ಹೇಳ್ತಾ, ಹಾಗೆ ನಮ್ಮ ಸ್ಪಾನ್ಸರ್ ಆಗಿರುವಂಥ, ಪ್ರೆಸೆಂಟಿಂಗ್ ಸ್ಪಾನ್ಸರ್ ಆಗಿರುವಂಥ ನಾರಾಯಣ multi speciality hospital, two wheeler partner ನಮ್ಮ ಫಿನಿಕ್ಸ್ ಸುಜುಕಿ, ಹಾಗೆ ಪ್ರಿಂಟ್ ಪಾರ್ಟ್ನರ್ ವಿಜಯವಾಣಿ ಮತ್ತು ನಮ್ಮ ಟೆಲಿವಿಷನ್ ಪಾರ್ಟ್ನರ್ ಈಡನ್ಸ್ ನ್ಯೂಸ್, ಇವರೆಲ್ಲರಿಗೂ ಕೂಡ ಮತ್ತೊಮ್ಮೆ thanks ಅಂತ ಹೇಳ್ತಾ ಇನ್ನಷ್ಟು ಜನರನ್ನ ಮಾತಾಡ್ಸೋಣ ವಿತ್ ನಮ್ಮ ಆರ್ಜೆ ವಿವೇಕ್, ಆರ್ಜೆ ಪುನೀತ್, ಆರ್ಜೆ ದೀಪಕ್ ಎಲ್ಲರೂ ಕೂಡ ಮಾತಾಡೋಣ. Stay tuned to Super Hits ninety three point five Red F M, ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.